ಬೆಂಗಳೂರಿನಲ್ಲಿ ಮಂಗಳಮುಖಿಯರು ರಾದ್ಧಾಂತ ಮಾಡಿಕೊಂಡಿದ್ದಾರೆ. ನಡು ರಸ್ತೆಯಲ್ಲಿ ಕಲೆಕ್ಷನ್ ವಿಚಾರಕ್ಕೆ ಡೆಡ್ಲಿ ಫೈಟ್ ಆಗಿದೆ. ಕೂದಲು ಕಟ್ ಮಾಡಿ ಕಾಲಿನಿಂದ ಒದ್ದು ಹಲ್ಲೆ ಮಾಡ್ಕೊಂಡಿದ್ದಾರೆ. ಬಾರ್ಡರ್ ಕ್ರಾಸ್ ಮಾಡಿ ಕಲೆಕ್ಷನ್ ಮಾಡಿದ್ದಕ್ಕೆ ಈ ಥಳಿತ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಈ ಘಟನೆ ನಡೆದಿದೆ. ಕುಮಾರಿ ಅನ್ನುವಂಥ ಮಂಗಳಮುಖಿ ಹಲ್ಲೆಗೊಳಗಾಗಿದ್ದಾರೆ. ಆಶಾ, ಸರಿತಾ ಅನ್ನುವಂಥ ಮಂಗಳಮುಖಿಯರು ಸೇರಿ 10 ಮಂದಿ ವಿರುದ್ಧ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಎರಡು ಗುಂಪಿನವರನ್ನು ಕರೆಸಿ ಹುಳಿಮಾವು ಪೊಲೀಸರು ವಿಚಾರಣೆ ಮಾಡಿದ್ದಾರೆ.
ಮತ್ತೆ ನೋಡಿ, ಇದೆಲ್ಲ ಹತ್ತಿ ಇದೆಲ್ಲ ಹೊಡೆದಿದ್ದಾರೆ ರಾಡ್ ತಗೊಂಡು. ತುಂಬಾ ಫೈನ್ ಆಗ್ತಾ ಇದೆ, ಮೈಯೆಲ್ಲ ತುಂಬಾ ನೋವ್ತಾ ಇದೆ ನೋಡಿ, ಇದೆಲ್ಲ ನೋವ್ತಾ ಇದೆ, ಎಲ್ಲ ತುಂಬಾ ನೋವ್ತಾ ಇದೆ.
எங்கெங்க அடிபட்டு?
ಬ್ಲೌಸ್ ಎಲ್ಲ ಹರ್ದಿದ್ದಾರೆ. ಇದು ಮಾರಿ ಮೆಡಿಕಲ್ ಹಾಸ್ಪಿಟಲ್ ಇದೆ, ಮೆಡಿಕಲ್ ಕೂದಲೆಲ್ಲ ಕಟ್ ಮಾಡಿದ್ದಾರೆ. ಮತ್ತೆ ನೋಡಿ, ಇದೆಲ್ಲ ಹತ್ತಿ ಇದೆಲ್ಲ ಹೊಡೆದಿದ್ದಾರೆ ರಾಡ್ ತಗೊಂಡು. ತುಂಬಾ ಫೈನ್ ಆಗ್ತಾ ಇದೆ, ಮೈಯೆಲ್ಲ ತುಂಬಾ ನೋವ್ತಾ ಇದೆ ನೋಡಿ, ಇದೆಲ್ಲ ನೋವ್ತಾ ಇದೆ.
எங்கெங்க அடிபட்டு?
ಎಲ್ಲ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಈ ಮಂಗಳಮುಖಿಯರ ರಾದ್ಧಾಂತದಿಂದಾಗಿ ಸಾರ್ವಜನಿಕರಿಗೆ ಇದೆಲ್ಲ ಸಾಕಷ್ಟು ಕಿರಿಕಿರಿ ಮಾಡುವಂತದ್ದು, ಇದನ್ನ ಪೊಲೀಸರು ಸರಿಯಾಗಿ ನಿಭಾಯಿಸಬೇಕಲ್ವಾ? ಏನ್ ಮಾಡ್ತಾ ಇದ್ದಾರೆ?
ಶ್ರೀಲಕ್ಷ್ಮಿ, ಈ ಬೆಂಗಳೂರಿನಲ್ಲಿ ಮಂಗಳಮುಖಿಯರ ಒಂದು ಪುಂಡಾಟಿಕೆ ಜಾಸ್ತಿ ಆಗಿರುವಂತ, ಈ ಹಿಂದೆ ಕೂಡ ಯಶವಂತಪುರದಲ್ಲಿ ರೌಡಿಗಳನ್ನ ಕರ್ಕೊಂಡು ಕಲೆಕ್ಷನ್ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿತ್ತು. ಸಂಬಂಧಪಟ್ಟಂತೆ ಯಶವಂತಪುರ ಪೊಲೀಸ್ ವ್ಯಾಪ್ತಿಯಲ್ಲಿ ಎರಡು ಗುಂಪು ಹೊಡೆದಾಡಿರುವಂತದ್ದು. ಅದರಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ 4-5 ಜನ, ಈ ಮತ್ತೊಂದು ಗುಂಪು ನಮ್ಮ ಆ ಏರಿಯಾ ಲಿಮಿಟ್ ಅನ್ನ ಕ್ರಾಸ್ ಮಾಡಿ ನಮ್ಮ ಏರಿಯಾಗೆ ಬಂದು ಕಲೆಕ್ಷನ್ ಬಂದಿದ್ದೀರಿ ಅಂತ ಒಂದು ಆರೋಪವನ್ನ ಮಾಡಿಕೊಂಡು ನಡು ರಸ್ತೆಯಲ್ಲಿ ಮನ ಬಂದಂತೆ ಒದ್ದು ಆಕೆಯ ಕೂದಲನ್ನ ಕಟ್ ಮಾಡಿ, ಮಂಗಳಮುಖಿಯ ಕೂದಲನ್ನ ಕಟ್ ಮಾಡಿ ಮನ ಬಂದಂತೆ ಹಲ್ಲೆಯನ್ನ ಮಾಡಿರುವಂತದ್ದು, ಮತ್ತೆ ಕಲ್ಲಿನಿಂದ ಹೊಡೆಯುವಂತ ವಿಷಯದಲ್ಲಿ ಸಹ ನೀವು ನೋಡ್ಬೋದು. ಏನ್ರಿ ಸಂಬಂಧಪಟ್ಟಂತೆ ಈಗಾಗಲೇ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಪೊಲೀಸರು ಕೂಡ ಎರಡು ಗುಂಪುಗಳನ್ನ ಕರೆಸಿ ವಿಚಾರಣೆಯನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಅಂದ್ರೆ ಇವರಿಗೆ ಎರಡೆರಡು ಅಂದ್ರೆ ಕಲೆಕ್ಷನ್ ಸಂಬಂಧಪಟ್ಟಂತೆ ಎರಡು ಬಾರ್ಡರ್ಗಳನ್ನ ಹುಳಿಮಾವು ಠಾಣಾ ವ್ಯಾಪ್ತಿಯಲ್ಲಿ ಈ ಲಿಮಿಟ್ಸ್ ಅಲ್ಲಿ ಅವರು ಮತ್ತೆ ಇರುವಂತ ಒಂದು ಬಾರ್ಡರ್ಗಳನ್ನ ಹಾಕೊಂಡಿದ್ರು. ಆದ್ರೆ 4-5 ಜನ ಒಂದು ಗೃಹ ಪ್ರವೇಶಕ್ಕೆ ಯಾರು ಕರೆದ್ರು ಅನ್ನೋ ಕಲೆಕ್ಷನ್ ವಿಚಾರಕ್ಕೆ ಹೋಗಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರ ಎರಡು ಗುಂಪು ಒಂದು ಸುಮಾರು 10 ಜನ ಬಂದು ಇವರ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಿರುವಂತದ್ದು. ಸದ್ಯ ಇದು ಪುಂಡಾಟಿಕೆ ಇತ್ತೀಚಿನ ದಿನಗಳಲ್ಲಿ ಶ್ರೀಲಕ್ಷ್ಮಿ.
Right, thank you Gangadhar ಡೀಟೇಲ್ಸ್ಗಾಗಿ.